ನಾಗತಿಹಳ್ಳಿ ಗಂಗಾಧರ್ ನಿರ್ದೇಶನದ ಕಿರಿಕ್ ಚಲನಚಿತ್ರವು ಮೇ 23ರಂದು ರಾಜ್ಯಾದ್ಯಂತ ತೆರೆ ಕಾಣಲಿದ್ದು, ಚಿತ್ರರಸಿಕರು ಚಿತ್ರಮಂದಿರದಲ್ಲಿ ವೀಕ್ಷಿಸುವಂತೆ ಚಲನಚಿತ್ರದ ಛಾಯಾಗ್ರಾಹಕ ಕೀರ್ತಿವರ್ಧನ್ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಲನಚಿತ್ರದಲ್ಲಿ ಶೇಕಡಾ 70ರಷ್ಟು ಕಲಾವಿದರು ಜಿಲ್ಲೆಯ ನಾಗಮಂಗಲ ತಾಲೂಕಿನವರೇ ಆಗಿದ್ದು, 1 ಕೋಟಿ ರು ವೆಚ್ಚದಲ್ಲಿ ನಿರ್ಮಿಸಲಾಗಿದೆ ಎಂದರು. ಮಾರ್ಚ್ 20ರಂದು ಚಲನಚಿತ್ರದ ಟ್ರೈಲರ್ ಅನ್ನು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್. ಚಲುವರಾಯಸ್ವಾಮಿ ಅವರು ಬಿಡುಗಡೆ ಮಾಡಿದ್ದು, ರಾಜ್ಯದ 50ರಿಂದ 60 ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ ಎಂದು ಹೇಳಿದರು. ಟೆನ್ನಿಸ್ ಕೃಷ್ಣ, ಹೊನವಳ್ಳಿ ಕೃಷ್ಣರಂತಹ ಹಿರಿಯ ತಾರಾಗಣವು ಚಲನಚಿತ್ರದಲ್ಲಿ ನಟಿಸಿದ್ದು, ಮಂಡ್ಯ, ಮೈಸೂರು, ಕಾರವಾರ, ಮಂಗಳೂರು ಇತರೆಡೆ ಚಿತ್ರೀಕರಣ ಮಾಡಲಾಗಿದೆ. ಆರ್.ವಿ. ಭರತ್ ಅವರ ಸಂಗೀತ ನಿರ್ದೇಶನದಲ್ಲಿ 4 ಹಾಡುಗಳಿವೆ ಎಂದು ತಿಳಿಸಿದರು.
ಅನ್ನೋ ಒಂದು ಸಿನಿಮಾ ಬಗ್ಗೆ ಹೇಳಬೇಕು. ಇದೇ 23ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾಯಿದೆ. ಒಂದು ಕಡೆ ಖುಷಿ ವಿಚಾರ, ಇನ್ನೊಂದು ಕಡೆ ಭಯ. ಯಾಕೆ ಅಂತಂದರೆ ಇವತ್ತು ಸಿನಿಮಾ ಥಿಯೇಟ್ರಿಗೆ ಜನಗಳು ಬರೋದು ತುಂಬ ಕಮ್ಮಿಯಾಗಿದೆ. ನಾನು ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ನೀವು ಎಲ್ಲಿವರೆಗೂ ನಮ್ಮನ್ನು ತೊಗೊಂಡೋಗಿ ತಲುಪಿಸ್ತೀರಿ ನಿಮ್ಮ ಕೈಲಿ ನಿಂತಿದೆ. ನೀವು ನಮಗೆ ಒಂದು ಸಪೋರ್ಟಾಗಿ ನಿಂತು ಈ ಸಿನಿಮಾಗೆ ಒಂದು ಒಳ್ಳೆ ಪಬ್ಲಿಸಿಟಿ ಮಾಡಿಕೊಡಿ ಅಂತ ಕೇಳ್ಕೊತೀನಿ. ಈ ಸಿನಿಮಾ ಬ್ಯೂಟಿಫುಲ್ ಕಂಟೆಂಟ್ ಇಟ್ಕೊಂಡು ಮಾಡಿರ್ತಕ್ಕಂಥ ಕಿರಿಕ್ ಅನ್ನೋ ಒಂದು ಸಿನಿಮಾ. ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಟೆಕ್ನಿಷಿಯನ್ ಆಗಿರ್ಬೋದು, ಕಲಾವಿದರಾಗಿರ್ಬೋದು, ಆಲ್ಮೋಸ್ಟ್ ಆಲ್ ನಮ್ಮ ಮಂಡ್ಯ ಡಿಸ್ಟಿಕ್ ನಾಗಮಂಗಲದಲ್ಲಿರ್ತಕ್ಕಂಥ ಎಲ್ಲ ಕಲಾವಿದರುಗಳನ್ನ ಒಂದು 70% ಕಲಾವಿದರು ನಾಗಮಂಗಲದವರು, ಆಮೇಲೆ ಟೆಕ್ನಿಷಿಯನ್ ಕೂಡ ನಾಗಮಂಗಲದವರೇ. ಇನ್ನು ನಮ್ಮ ಸಿನಿಮಾಗೆ ಕೆಲಸ ಮಾಡಿರೋರ ಬಗ್ಗೆ ಹೇಳಲೇಬೇಕು. KGF ಮಾಡಿರ್ಬೋದು, ಇನ್ನು ದೊಡ್ಡ ದೊಡ್ಡ ಸಿನಿಮಾ ಹೆಡ್ ಬುಷು ಈ ಥರದ ಸಿನಿಮಾ ಕೆಲಸ ಮಾಡಿರೋರು ಟೆಕ್ನಿಷಿಯನ್ನು ನಮ್ಮ ಸಿನಿಮಾ ಕೂಡ ಸಪೋರ್ಟ್ ಮಾಡಿ ಕೆಲಸ ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ. ಹಾಗೆ ನಮ್ಮ ನಿರ್ಮಾಪಕರ ಬಗ್ಗೆ ಹೇಳ್ತೀನಿ. ನಾವು ಕೇಳಿದಂಥ ಎಲ್ಲ ಲೊಕೇಶನ್ಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ನೀಟಾಗಿ ಪ್ರೊವೈಡ್ ಮಾಡಿಕೊಟ್ಟಿದ್ದಾರೆ. ನನ್ನ ಕ್ಯಾಮ್ರಾ ವರ್ಕಿಗೂ ಒಂದು ಸ್ಕೋಪ್ ಇದೆ. ಈಗಾಗಲೇ ನಮ್ಮ ಸಚಿವರಾದ ಚಲುವರಾಯಸ್ವಾಮಿ ಅವರು ಲಾಸ್ಟ್ ಒಂದು ತಿಂಗಳ ಹಿಂದೆ ನಮ್ಮ ಟ್ರೈಲರ್ನ ಲಾಂಚ್ ಮಾಡಿಕೊಟ್ರು. ಹಾಗೆ ನಮ್ಮ ನಾಗೇಂದ್ರ ಪ್ರಸಾದ್ ಸರು ನಮ್ಮ ನಾಗಮಂಗಲದವರೇ, ಅವರು ಕೂಡ ಬಂದು ಲಾಂಚ್ ಮಾಡಿಕೊಟ್ರು. ಇಡೀ ತಂಡಕ್ಕೆ ಶುಭಾಶಯವನ್ನು ಕೋರಿದ್ದಾರೆ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಅಟ್ಲೀಸ್ಟ್ ಜನಗಳು ಇವತ್ತು ತುಂಬ ಎಕ್ಸ್ಪೆಕ್ಟೇಷನ್ ಇದೆ, ಸಿನಿಮಾ ಅಂತಂದರೆ ಹೊಸಬ್ರು ಅಂದರೆ ಏನು ಮಾಡಿರ್ತಾರೋ, ಹೇಗೆ ಮಾಡಿರ್ತಾರೋ ಅಂತ.
ಆ ಒಂದು ಭಯ ಎಲ್ರಿಗೂ ಇದ್ದೇ ಇರ್ತದೆ. ಥಿಯೇಟ್ರಿಗೆ ಹೋಗ್ಬೇಕಾ ಬೇಡವಾ, ಇಲ್ಲ ಇವಾಗ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಇವತ್ತು ರಿಲೀಸ್ ಅಂತ ಅಂದರೆ ಟೆಲಿಗ್ರಾಮಲ್ಲಿ ಬೆಳಿಗ್ಗೆಗಾಲೇ ಸಿನಿಮಾ ಬಂದ್ಬಿಡ್ತಾ ಇದೆ. ಲಾಸ್ಟು ನನ್ನದೇ ಒಂದು ಸಿನಿಮಾ ರಿಲೀಸ್ ಆಯಿತು. ಭಾಳ ಬೇಸರದ ಸಂಗತಿ. ಯಾಕೆಂದರೆ ಕಷ್ಟಪಟ್ಟು ಸಿನಿಮಾ ಮಾಡಿರ್ತೀವಿ, ಅದು ಹೇಗೆ ಲೀಕೇಜ್ ಆಗುತ್ತೆ, ಹೇಗೆ ಹೋಗ್ತವೆ ಅನ್ನೋದು ಇವತ್ತಿನವರೆಗೂ ಕಂಡುಹಿಡಿಯೋಕ್ಕಾಗಿಲ್ಲ. ಬಟ್ ಆ ನೋವಿನ ಮಧ್ಯೆ ನಮ್ಮ ಸಿನಿಮಾ ಗೆಲ್ಲಿ ಅನ್ನೋದು ನನ್ನೊಂದು ಹಾರೈಕೆ. ನಿಮ್ಮೆಲ್ಲರ ಆಶಯದ ಮೇಲೆ ನಮ್ಮ ಸಿನಿಮಾಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಇಲ್ಲ ಸರ್, ಎಲ್ಲರೂ ಇದ್ದಾರೆ ಸರ್. ಈಗ ಉದಾಹರಣೆಗೆ ಟೆನ್ನಿಸ್ ಕೃಷ್ಣ ಅವರಾಗಿರ್ಬೋದು, ವನವಳ್ಳಿ ಕೃಷ್ಣ ಅವರು, ಸಪೋರ್ಟಿಂಗ್ ಆರ್ಟಿಸ್ಟ್ ಎಲ್ಲ ಇದ್ದಾರೆ, ಕಮರ್ಷಿಯಲಾಗಿ ಎಲ್ಲ ಇದೆ. ಬಟ್ ಏನಂದರೆ ಹೊಸ ತಂಡ ಕಟ್ಟಿದ್ದೆ ನಮ್ಮ ನಾಗಮಂಗಲದಲ್ಲಿ. ಫಸ್ಟು ಒಂದು ಸಿನಿಮಾ ಪ್ಲ್ಯಾನ್ ಆಗಿದ್ದೆ ನಾಗಮಂಗಲದಲ್ಲಿ. ನಾವು ಶೂಟ್ ಅನ್ನೋದು ಫಸ್ಟ್ ಡೇ ಸ್ಟಾರ್ಟ್ ಮಾಡಿದ್ದು ನಾಗಮಂಗಲದಲ್ಲಿ. ಆಮೇಲೆ ಈಗ ಈ ಪ್ರೆಸ್ ಮೀಟ್ಗಿಂತ ಮುಂಚೆ ನಾವು ಪಬ್ಲಿಸಿಟಿ ಸ್ಟಾರ್ಟ್ ಮಾಡಬೇಕಾದ್ರೂ ಕೂಡ ನಾಗಮಂಗಲದಲ್ಲೇ ಒಂದು ಸಣ್ಣದಾಗಿ ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ನಮಗೇನಂತಂದರೆ ನಮ್ಮ ತಾಲೂಕು, ನಮ್ಮ ಜಿಲ್ಲೆ, ನಮ್ಮ ಇದು ಅನ್ನೋ ಒಂದು ಸಪೋರ್ಟ್ ಸಿಗುತ್ತೆ, ಸಪೋರ್ಟ್ ಇದ್ದಾರೆ ಅನ್ನೋ ಒಂದು ಕಾನ್ಫಿಡೆಂಟು. ನನ್ನೂರು ಅಂತಂದರೆ ಎಲ್ಲರಿಗೂ ಒಂದು ಪ್ರೀತಿ ಅಲ್ವಾ ಸರ್. ನಾವೆಲ್ಲೇ ನಾವು ತಮಿಳ್ನಾಡಿಗೆ ಹೋಗಲಿ, ಹೈದ್ರಾಬಾದ್ಗೆ ಹೋಗಲಿ, ನಾವು ಬರ್ತಾ ಇದೀವಿ, ನಾವು ನಾಗಮಂಗಲಕ್ಕೆ ಮಂಡ್ಯಕ್ಕೆ ಬರ್ತೀವಿ ಅಂದರೆ ಅದರಷ್ಟು ಖುಷಿ ಇನ್ನೇನು ಸಿಗುತ್ತೆ ಸರ್. ಆ ಥರದಲ್ಲಿ ಒಂದು ಇಟ್ಕೊಂಡಿದ್ದೀವಿ ಸರ್.
ಗೋಷ್ಠಿಯಲ್ಲಿ ನಿರ್ಮಾಪಕ ನಾಗರಾಜ್, ಸಹ ನಿರ್ಮಾಪಕ ಹರೀಶ್ ಶೆಟ್ಟಿ, ನಾಯಕ ನಟ ರವಿಶೆಟ್ಟಿ, ರುದ್ರಾರಾಧ್ಯ, ದೀಪಕ್ ಗೌಡ, ರಾಜೇಶ್ ಇದ್ದರು.